ಮೇಡಮ್ ನಮಸ್ತೆ ಮೇಡಮ್ ನಿಮ್ಮ ಹೆಸ್ರೇನು ಮೇಡಮ್ ರೂಪಾ ಅಂತ ಮೇಡಮ್ ನಿಮಗೆ ಏನು ಜನನ ಮರಣ ಪ್ರಮಾಣ ಪತ್ರ ನಿಮ್ಮ ನಿಮ್ಮ ಇದ್ರೆ ಬರುತ್ತಾ ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಹೌದು ಒಂದು ಜನ ಪ್ರಮಾಣ ಪ್ರಮಾಣ ಪತ್ರ ತಗೊಳಕ್ಕೆ ಎಷ್ಟು ದುಡ್ಡು ತಗೊ ದುಡ್ಡು ತಗೊಳ್ತೀರಾ ಕೋಟಾಟರ್ ಫೀಸ್ ಎಷ್ಟು ಓಕೆ ನಾನ್ನೂರು ರೂಪಾಯಿ ನೀವೆಷ್ಟು ತೊಗೊಂಡಿದ್ದೀರಾ ಏನು ಜನನ ಪ್ರಮಾಣ ಪತ್ರಕ್ಕೆ ಐವತ್ತು ರೂಪಾಯಿ ಅಷ್ಟೇ ತಗೊಂಡಿರ ನೀವು ಇವಾಗ ನಾವು ರೆಕಾರ್ಡ್ಸ್ ತೋರ್ಸಿದ್ರೆ ಸಾವಿರದ ಇನ್ನೂರು ರೂಪಾಯಿ ತಗೊಂಡಿದ್ದೀರಾ ಸಾವಿರದ ನಾನೂರು ರೂಪಾಯಿ ತಗೊಂಡಿದೀರಾ ನೀವ್ಯಾಕೆ ಸಾವಿರದ ನಾನ್ನೂರು ತಗೊಂಡ್ರಿ ಫೋನ್ ಪೇನೆ ಮಾಡಿರ ನಿಮ್ ನಂಬರ್ಗೆ ಅದು ವಾಪಸ್ ಹಾಕಿ ಮೇಡಮ್ ಇವಾಗ ಅದೇ ನಂಬರ್ಗೆ ವಾಪಸ್ ಹಾಕಿ ಇವಾಗ ಹಾಕಿ ಇವಾಗ ಬೇಗ ನಮ್ಮ ಮುಂದೆ ಹಾಕ್ಬಿಡಿ ಏನ್ ಮೇಡಮ್ ಯಾರಾದ್ರೂ ಗೊತ್ತಿಲ್ಲದರ ಬಂದು ಏನು ಮಾಡ್ತೀರಾ ನೀವ್ ಹೆಣ್ಮಕ್ಳು ಅಂತ ನಿಮ್ಮನ್ನು ಬಿಡೋಕ್ಕೂ ಆಗೋಲ್ಲ ನೀವೇ ಜಾಸ್ತಿ ದುಡ್ಡು ತಗೊಳ್ತೀರಾ ಅದೇ ಅಧಿಕಾರಿಗಳೇ ಹಂಗೆ ನೀವು ಐಡಿ ಕಾರ್ಡ್ ಅಲ್ಲಿ ಐಡಿ ಕಾರ್ಡ್ ಹಾಕ್ಬೇಕು ನೀವು ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ಬಂದ್ ಎಷ್ಟ್ ದಿನ ಆಯ್ತು ನೀವು ಎರಡು ಆಯ್ತು ಆವಾಗ್ಲೇ ನೀವು ಸಾವಿರದ ನಾನೂರು ಎಷ್ಟು ತಗೊಳ್ತೀರಾ ಮಿನಿಮಮ್ ಎಷ್ಟು ಬರುತ್ತದೆ ತಿಂಗಳಿಗೆ ನೀವು ಕಳ್ಸಿರೋದಂತೂ ನಿಜನ ತಾನೆ ಒಪ್ಕೊಳ್ಳಿ ಕಳ್ಸಿರೋದಂತೂ ನಿಜ ತಾನೆ ಮೇಡಮ್ ಕಳ್ಸಿರೋದಂತೂ ನಿಜ ತಾನೆ ಅಲ್ಲ ಆಯ್ತು ಅಲ್ಲ ಕಳ್ಸಿರೋದಂತೂ ನಿಜ ತಾನೆ ನಿಮ್ಗೆ ಯಾಕೆ ತಗೊಂಡ್ರಿ ಯಾವ ತಗೊಂಡ್ರಿ ಯಾವ್ದು ಆಧಾರದ ಮೇಲೆ ತಗೊಂಡ್ರಿ ಹಳೇದೇನ್ರಿ ಮೇಡಮ್ ಸರಿ ಆಯ್ತು ರಿಸಿಪ್ಟ್ ಕೊಟ್ರಿ ಹೋಗ್ಲಿ ಅದಕ್ಕೆ ಸಾವಿರದ ನಾನೂರು ರೂಪಾಯಿ ರಿಸಿಪ್ಟ್ ಕೊಡ್ತೀರಿ ಇವಾಗ್ಲೇ ಏನಂತ ಯಾಕ್ ತಗೊಂಡ್ರಿ ಏನ್ ಪ್ರಪೋಸ್ ಕೋಸ್ಕರ ತಗೊಂಡ್ರಿ ಸರಿ ಇವರು ಮೇಲಿನ ಅಧಿಕಾರಿಗಳು ಸರ್ ಒಂದ್ ನಿಮಿಷ ಬನ್ನಿ ಒಂದು ಜನನ ಮರಣ ಪತ್ರಕ್ಕೆ ಎಷ್ಟು ತಗೊಳ್ತೀರಾ ಸರ್ ನೀವು ಸರಿ ನಿಮ್ಮ ನಿಮ್ಮ ಅಂಡರ್ ಅಲ್ಲಿ ಎಷ್ಟು ಬರುತ್ತೆ ಅಂಡರ್ ಅಲ್ಲಿ ಅವ್ರು ಬರ್ತಾರೆ ನಿಮಗೆ ಗಮನಕ್ಕೆ ಇಲ್ಲದೆ ಇದು ನಡೆದಿರಲ್ಲ ಆಯ್ತಾ ಏನಕ್ಕೆ ತಗೊಂಡ್ರೆ ಸಾವಿರದ ನಾನೂರು ರೂಪಾಯಿ ಅಮೌಂಟ್ ತಗೊಂಡಿದ್ರೆ ಹೆಂಗ್ ತಗೊಂಡ್ರು ಸರ್ ಅಂತಿಮ ಯಾರು ಸಿಗ್ನೇಚರ್ ಹಾಕೋದು ನೀವಾ ಇವರ ಸರಿ ನೀವು ನೀವೇ ತಾನೆ ಇವ್ರ ಮೇಲಿನ ಅಧಿಕಾರಿಗಳು ಓ ವರದಿ ಮಾಡಲ್ಲ ಅಂದ್ರೆ ನಿಮ್ಗೆ ಗೊತ್ತಿ ನಿಮ್ಗೆ ಎಷ್ಟು ಎಷ್ಟು ಕೊಡ್ತಾರೆ ಹೋಗ್ಲಿ ತಿಂಗಳ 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 ಎಷ್ಟು ಕೊಡ್ತಾರೆ ಮತ್ತೆ ನೀವ್ ಹೆಂಗ್ ಇಸ್ಕೊಂಡ್ರಿ ನೀವು ಮತ್ತೆ ಏನಕ್ಕೆ ಈಗ ಐನೂರು ರೂಪಾಯಿ ಇನ್ನ ಸಾವಿರದ ಬ್ಯಾಂಕ್ ಕಾಲ ಬಂದಿದ್ದ ಖಜಾನ ಜಮಾ ಮಾಡ್ತಾರೆ ಎಲ್ಲ ಅವರೇ ನೋಡಿರ್ತಾರೆ ಇಂಡಿಪೆಂಡೆಂಟ್ ಆಗಿ ಅವ್ರಿಗೆ ಕೊಟ್ಟಿದ್ದಾರೆ ಜಮಾ ಮಾಡೋದ್ರೆ ಅವ್ರಿಗೆ ಕೊಟ್ಟಿ ಸರಿ ತಿಂಗಳಲ್ಲಿ ಎಷ್ಟು ಬರುತ್ತೆ ಜನನ ಪ್ರಮಾಣ ಪತ್ರ ಎಷ್ಟು ಬರುತ್ತೆ ನಿಮ್ಗೆ ಅಂದಾಜು ಹದಿನೈದು ಸಾವಿರ ಜನ ಪ್ರಮಾಣ ಅರ್ಜಿಗಳು ಬರುತ್ತೆ ಅಂದ್ರೆ ಎಷ್ಟು ಅರ್ಜಿಗಳು ಬರುತ್ತೆ ಅಮೌಂಟ್ ಎಷ್ಟು ಅರ್ಜಿಗಳು ಬರ್ಬೋದು ಅರ್ಜಿ ಅಂದ್ರೆ ಲೆಕ್ಕ ಲೆಕ್ಕೊಳ್ಳಿ ನೀವು ಒಂದುವ ಸಾವಿರ ತಗೊಂಡ್ರೆ ಒಬ್ಬರ ಹತ್ರ ಎಷ್ಟಾಗುತ್ತೆ ಸಾವಿರ ಆಗುತ್ತೆ ಸಂಬಳ ಸಂಬಳ ಒಂದ್ ಸಾವಿರ ಸಂಬಳ ಇದೊಂದು ನಲವತ್ತೈದು ಸಾವಿರ ಎಕ್ಸ್ಟ್ರಾ ತಿಂಗಳ ಕೇಂದ್ರ ಅಂದ್ರೆ ಒಂದ್ ಲಕ್ಷ ಎಷ್ಟು ಸಂಬಳ ಮೇಡಮ್ ನಿಮ್ಗೆ ಸಂಬಳ ಹೇಳ್ರಿ ತರ್ಟಿ ತೌಸಂಡ್ ಇದೊಂದು ನಲವತ್ತೈದು ಸಾವಿರ ಎಪ್ಪತ್ತೈದು ಸಾವಿರ ಮತ್ತೆ ಹೆಂಗ್ ಇವಾಗ ನಮ್ ಐತಲ್ಲ ಆಯ್ತಲ್ಲ ಕಣ್ಮುಂದೇ ಐತಲ್ಲ ಇವ್ರ ನೀವೇ ಜವಾಬ್ದಾರರು ಸರ್ ಇವ್ರ ಮೇಲೆ ಏನು ಆಕ್ಷನ್ ತಗೊಳ್ತೀರಾ ನೀವೇ ಸುಮೋಟ ತಗೋಬೇಕು ನೀವೇ ನಾವ್ ಕಂಪ್ಲೇಂಟ್ ಎಲ್ಲ ಮಾಡಲ್ಲ ಇದಕ್ಕೆಲ್ಲ ಇವರು ಅಡ್ವೊಕೇಟ್ ಅವ್ರು ಏನಿದೆ ಕಾನೂನು ಪ್ರಕಾರ ತಗೊಂತಾರೆ ಮತ್ತೆ ನೀವ್ ತಗೊಳಿಲ್ಲ ಅಂದ್ರೆ ಇವ್ರು ತಗೊಂತಾರೆ ನಾವ್ ನಿಮ್ ಮೇಲೆ ಆಕ್ಷನ್ ತಗೊಳೋದು ಅವ್ರು ಹೆಣ್ಮಕ್ ನಾವ್ ಇದ್ ಮಾಡಕ್ಕೂ ಆಗಲ್ಲ ನೀವು ಸುಮ್ ನಿಮ್ ಮೇಲೆ ನಿಮ್ಮ ಕೇಸ್ ಆಗ್ತಿದ್ರು ನೀವು ಬಾಗಿದಾರು ಅಂತ ಇದಾಗ್ತಿರ ಅಷ್ಟೇ

ಕೊಡ್ತಾರದು ನಾನ್ ಕಟ್ಟ ತೆರಿಗೆ ನಿಮ್ ಸಂಬಳ ಇರೋದು ನೀವು ನಮ್ಮ ಹತ್ರ ಲೂಟಿ ಮಾಡ್ತಿರಲ್ಲ ಮತ್ತೆ ಬರುತ್ತದಲ್ಲ ಸಂಬಳ ಮತ್ತೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಲ್ಲ ನೀವೆಲ್ಲ ಅದಕ್ಕೆ ಯಾಕೆ ಲಂಚ ತಗೊಂಡ್ ಕೆಲ್ಸ ಮಾಡ್ಬೇಕು ನೀವ ಅಲ್ಲ ಯಾಕೆ ಅಲ್ವಾ ನಿಮ್ ದುಡ್ಡೇ ಬಂದಿಲ್ವಾ ಅದು ದುಡ್ಡು ಬಂದಿಲ್ವಾ ಬಂದಿರ್ಬೇಕಲ್ಲ ಹಿಸ್ಟ್ರಿ ಹಿಸ್ಟ್ರಿ ಡಿಲೀಟ್ ಫೋನ್ ಪೇಲಿ

ನಿಮ್ ಸರ್ಕಾರಿ ಫೀಸ್ ಎಷ್ಟೈತೆ ಅಷ್ಟೇ ತಗೊಬೇಕು ಮೇಡಮ್ ಎಲ್ಲಾ ನೀವು ಅಧಿಕಾರಿಗಳು ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಕಡೆ ಹೋದ್ರು ಇದೆ ಎಲ್ಲಾ ಸಬೂಬುಗಳೇ ನಿಮ್ದವೆಲ್ಲ ನಿಮ್ಮ ರೂಪ ಏನೋ ಏನು ಜನನ ಮರಣ ಪತ್ರ ತಗೊಳ್ಳೋ ಅವರು ಎಷ್ಟು ಎಷ್ಟೊಂದು ಜನನ ಪ್ರಮಾಣಕ್ಕೆ ಎಷ್ಟು ತಗೋಬೇಕು ಸರ್ ಮಿನಿಮಮ್ ಫೀಸ್ ಅಲ್ಲ ಲಂಚ ತಗೊಂಡಿದ್ದಾರೆ ಫೋನ್ ಪೇ ಮುಖಾಂತರ ಲಂಚ ತಗೊಂಡಿದ್ದಾರೆ ಯಾರು ಹೇಳಿತಲ್ಲ ರೆಕಾರ್ಡ್ಸ್ ಇದೆ ನಮ್ಮ ಮಾತ್ರ ಅಲ್ಲ ಯಾಕೆ ಕೊಟ್ರಿ ಅಂತ ಕೇಳೋದಲ್ಲ ಯಾಕೆ ಈಸ್ಕೊಂಡ್ರಿ ಅಂತ ನೀವು ಕೇಳಬೇಕು ಸಾರ್ವಜನಿಕರ ಕತೆ ಬಿಟ್ಬಿಡಿ ಅಲ್ಲಿ ಜನಕೂ ಗೊತ್ತಾಗಲ್ಲ ಗಮನಕ್ಕೆ ತಂದ್ರೆ ಏನು ಎಂತ ಹೇಳ್ಬಿಟ್ಟು ನಿಮ್ಮ ಸಮಸ್ಯೆ ಅಲ್ಲ ಶುಲ್ಕದ ಬೋರ್ಡ್ ಎಲ್ಲ ಹಾಕಿದೀರ ನೀವು ಶುಲ್ಕ ಇವಾಗ ಜನ ಪ್ರಮಾಣ ಪತ್ರಕ್ಕೆ ಬೋರ್ಡ್ ಎಲ್ಲ ಹಾಕಿದೀರಾ ಆಯ್ತೀರಿ ಅಲ್ಲ ಎಲ್ಲ ಹಾಕಿದೀರಾ ನಿಮ್ ಜವಾಬ್ದಾರಿ ಅದು ಅವ್ರು ಆಯ್ತು ಜವಾಬ್ದಾರಿ ಏನು ಕೇಳ್ತಾ ಎಲ್ಲ ನಾವು ಕಾಲಕ್ ಬಿದ್ದು ಕಾಲಕ್ ಬಿದ್ದು ನಮಸ್ಕಾರ ಮಾಡಿ ಸರ್ ಕಾಲಕ್ ಬಿಡ್ತೀನಿ ಅಲ್ಲ ನಾವೇ ಬ್ಲೇಮ್ ಮಾಡ್ತಾ ಇಲ್ಲ ಶುಲ್ಕದ್ದೆಲ್ಲ ಹಾಕಿದೀರ ಕಿಪ್ರಿ ಅಲ್ಲ ಸರಿ ಶುಲ್ಕ ಬೋರ್ಡ್ ಎಲ್ಲ ಹಾಕಿದೀರಾ ಸರ್ ದರ ಪಟ್ಟಿ ಹಾಕ್ಬೇಕು ಯಾವ್ದಾದ ಏನೇನು ಅಂತ ಸರ್ಕಾರದ ಆದೇಶ ಇದು ದರ ಪಟ್ಟಿ ಬೇಗ ಇವತ್ ನಾಳೆನೇ ಹಾಕ್ಸಿ ಸರ್ ಯಾವ ಯಾವ ಏನೇನಕ್ಕೆ ಜನನ ಪ್ರಮಾಣಕ್ಕೆ ಎಷ್ಟು ಮಹನ ಪ್ರಮಾಣಕ್ಕೆ ಎತ್ತು ಎಷ್ಟು ನಿಮ್ಗೆ ಏನೇ ಸೌಲಭ್ಯಗಳು ಕೊಡ್ತಾರೆ ಎಲ್ಲದಕ್ಕೂ ಎಷ್ಟೆಷ್ಟು ದರ ಪ್ರಮಾಣ ಹಾಕ್ಬೇಕು ಸುಮ್ನೆ ಏನೋ ಸರ್ ಸರ್ಕಾರಿ ಸರ್ಕಾರಿ ಕೆಲಸ ಅಂದ್ರೆ ಕಾಟಾಚಾರ ಅನ್ಸ್ಕೊಂಡ್ರಲ್ಲ ಅವ್ರೇ ಅವ್ರಿಗೆ ಎಕ್ಸ್ಪ್ಲೇಷನ್ ಕೇಳ್ರಿ ಏನೇನಾಗಿದೆ ಏನನ್ ಕತೆ ಅಂತ ಸರ್ ನೀವೇ ಒಂದ್ ಸ್ವಲ್ಪ ಎನ್ಫರ್ಮೇಶನ್ ಕೊಡಿ ಅವ್ರಿಗೆ ನಾವು ಇನ್ನೊಂದ್ಸರಿ ನಾವ್ ಇನ್ನೊಂದ್ಸರಿ ಬರ್ತೀರ ಅವ್ರನ್ನ ಕ್ರಮ ತಗೊಂಡಿರ್ಬೇಕು ಸರ್